ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಆಲೂಗಡ್ಡೆ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಶುಂಠಿ ಇದ್ರ ಬೆಲೆನ ನಾವು ತಿಳ್ಕೊತಾ ಹೋಗೋಣ. ಆಲ್ರೆಡಿ ನಾನು ಈರುಳ್ಳಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಆ್ಯಂಡ್ ಈ ವಿಡಿಯೋ ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ ನಿಮ್ಮ ಕಡೆಯಿಂದನೂ ಕೂಡ. ಇವತ್ತಿನ ಮಾರ್ಕೆಟ್ನಲ್ಲಿ ರೇಟ್ ಅಂತೂ ತುಂಬಾ ಚೇಂಜಸ್ ಆಗಿದೆ. ಬೆಳ್ಳುಳ್ಳಿ ರೇಟ್ ಕೇಳಿದ್ರೆ ನೀವೇನೇ ಶಾಕ್ ಆಗ್ತೀರಾ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ. ಈ ವಿಡಿಯೋದಲ್ಲಿ ಅರೈವಲ್ಸ್ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date twelve five two thousand twenty five ಸೋಮವಾರ. ಇವತ್ತು ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ನಿನ್ನೆ ರಜೆ ಇತ್ತು ಮಾರ್ಕೆಟ್ಗೆ, ಇವತ್ತು ರೇಟ್ ಅಂತೂ ತುಂಬಾ ಚೇಂಜಸ್ ಆಗಿದೆ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಫ್ರೆಶ್ ಆಗಿರುವಂತಹ ಶುಂಠಿ ಇದೆ, ಹಾಗೆಯೇ ಒಳ್ಳೆ ಕ್ವಾಲಿಟಿ ಶುಂಠಿ ಕೂಡ ಇವತ್ತಿನ ಮಾರ್ಕೆಟ್ನಲ್ಲಿದೆ. ಹಾಗಾದರೆ ಇವಾಗ ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟು ಏನಿರಬಹುದು ಅಂತ ನೋಡೋಣ. ಇದು ಇಪ್ಪತ್ತೈದು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ನಿಮ್ಗೆ ಇದು ಸಿಗ್ತಾ ಇದೆ. ನೋಡಬಹುದು ನೀವು ಶುಂಠಿ ಕೂಡ ನಿಮಗೆ ಯಾವುದ್ರ ಬಗ್ಗೆನೂ ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಇಪ್ಪತ್ನಾಲ್ಕು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಟೂ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ನಿಮ್ಗೆ ಇದು ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂಥ ಶುಂಠಿಗೆ ಇಪ್ಪತ್ತೆರಡು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಟೂ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ನಿಮ್ಗೆ ಇದು ಸಿಗ್ತಾ ಇದೆ. ನೋಡಬಹುದು ಶುಂಠಿ ಕೂಡ ನೀವು. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ ಇಪ್ಪತ್ತೇಳು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಇದು ಸಿಗ್ತಾ ಇದೆ. ನಿಮಗೆ ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಬರೋಕ್ಕಾಗಿಲ್ಲ ಅಂದರೆ ನಾಳೆ ಕೂಡ ನೀವು ಬರ್ಬೋದು, ಸೇಮ್ ರೇಟಲ್ಲೇ ನಡೀತಾ ಇರುತ್ತೆ. ಸೊ ಇಪ್ಪತ್ತಾರು ಇಪ್ಪತ್ತೇಳು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟು ನೋಡಬಹುದು. ನೆಕ್ಸ್ಟು ನಾವಿವಾಗ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನಾರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಸೊ ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ಆಲೂಗಡ್ಡೆ ರೇಟು. ನಿಮಗೆ ಯಾವುದ್ರ ಮೇಲಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ರೈತರು ಕೂಡ ನೀವು ಯಶವಂತಪುರ ಮಾರ್ಕೆಟ್ನಲ್ಲಿ ನೀವು ಬೆಳೆದಿರುವಂತಹ ಬೆಳೆನ ತಗೊಬಂದು ಮಾರಬಹುದು. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನೆಂಟು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಇವಾಗ ಆಲೂಗಡ್ಡೆ ರೇಟು ಮಾರೋರಿಗೂ ಕೂಡ ಒಂದು ಒಳ್ಳೆ ರೇಟ್ ಇದೆ ಅಂತಲೇ ಹೇಳ್ಬೋದು. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ರೈತರು ಕೂಡ ಒಂದೊಳ್ಳೆ ರೇಟಿಗೆ ಮಾರಬಹುದು. ನೋಡಬಹುದು ನೀವು ಆಲೂಗಡ್ಡೆ ಅಮೌಂಟ್ಗಳನ್ನ ನೀವು ನೋಡಿದ್ರೆ ಗೊತ್ತಾಗತ್ತೆ. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಒಂದು ಕ್ವಿಂಟಲ್ ಆಗುತ್ತೆ. ಸೊ ಹದಿನೈದು ಹದಿನಾರು ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು. ಇವಾಗ ಇಪ್ಪತ್ತರ ತನಕನೂ ಟಾಪ್ ರೇಟ್ ಇದೆ. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ. ಇದು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಸೊ ಇಪ್ಪತ್ತು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ನೋಡಿಕೊಂಡು ನೀವು ಮಾರೋದು ಒಳ್ಳೆಯದು ಅನಿಸುತ್ತೆ. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲ್ ನಿಮಗಿದು ಸಿಗ್ತಾ ಇದೆ. ಸೊ ನೋಡಿದ್ರಲ್ವ, ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ಆಲೂಗಡ್ಡೆ ರೇಟ್ ಆಗಿದೆ. ಆಲೂಗಡ್ಡೆ ಟಾಪ್ ರೇಟ್ ಬಂದುಬಿಟ್ಟು ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ರೂಪಾಯಿ ನಡೀತಾ ಇದೆ. ಸೊ ಇವಾಗ ನಾವು ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ತೊಂಬತ್ತು ರೂಪಾಯಿ ಕೆ ಜಿ ಇದೆ. ನೋಡಬಹುದು, ಬೆಳ್ಳುಳ್ಳಿನ ಸೈಜ್ಗಳನ್ನ ಗಮನಿಸ್ಕೊಳ್ಳಿ, ಅಮೌಂಟ್ಗಳನ್ನ ನೋಡ್ಕೊಳ್ಳಿ. ಸೊ ಚಿಕ್ಕ ಸೈಜಲ್ಲಿರುವಂತಹ ಬೆಳ್ಳುಳ್ಳಿಗೆ ಎಷ್ಟಿದೆ ರೇಟು, ಬಿಗ್ ಸೈಜಲ್ಲಿರುವಂತಹ ಬೆಳ್ಳುಳ್ಳಿ ರೇಟ್ ಏನಿದೆ ಅಂತ ನೋಡಬಹುದು. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಎಂಬತ್ತೈದು ರೂಪಾಯಿ ಕೆ ಜಿ ಇದೆ. ಪರ್ ಕೆ ಜಿ ನಿಮಗಿದು ಎಂಬತ್ತೈದು ರೂಪಾಯಿಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಐವತ್ತು ರೂಪಾಯಿ ಇದೆ. Fifty rupees per K G ನಡೀತಾ ಇದೆ. ಚಿಕ್ಕ ಸೈಜಲ್ಲಿದ್ದಾವೆ, ಹಾಗಾಗಿ ನಿಮಗಿದು ಐವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟಲ್ಲಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಎಂಬತ್ತೈದು ರೂಪಾಯಿ. ಇದು ಕೂಡ ಮೀಡಿಯಮ್ ಸೈಜಲ್ಲಿದೆ, ಹಾಗಾಗಿ ನಿಮಗೆ ಎಂಬತ್ತೈದು ರೂಪಾಯಿ ಒಂದು ಕೆ ಜಿ ಸಿಗ್ತಾ ಇದೆ. ಸೊ ಮೊನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತಿಗೆ ಮೊನ್ನೆ ನಿಮಗೆ ಎಂಬತ್ತು ತೊಂಬತ್ತು ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು. ಇವತ್ತು ಮೀಡಿಯಮ್ ಸೈಜಲ್ಲಿರುವಂತಹ ಬೆಳ್ಳುಳ್ಳಿಗೆ ಎಪ್ಪತ್ತು ಎಂಬತ್ತು ರೂಪಾಯಿ ನಡೀತಾ ಇದೆ. ಇದು ಎಪ್ಪತ್ತು ರೂಪಾಯಿ ಇದೆ, ನೋಡಬಹುದು. ಮೀಡಿಯಮ್ ಸೈಜಲ್ಲಿದ್ದಾವೆ, ಹಾಗಾಗಿ ನಿಮಗೆ ಎಪ್ಪತ್ತು ರೂಪಾಯಿಗೆ ಸಿಗ್ತಾ ಇದೆ. ಹಾಗಾದರೆ ಟಾಪ್ ರೇಟ್ ಎಷ್ಟು ಇರಬಹುದು ನೋಡೋಣ. ಇದು ನೂರ ಇಪ್ಪತ್ತು ರೂಪಾಯಿ ಪರ್ ಕೆ ಜಿ ನಡೀತಾ ಇದೆ, ನೋಡಬಹುದು ನೀವು. ನೂರ ಇಪ್ಪತ್ತು ರೂಪಾಯಿ ಒಂದು ಕೆ ಜಿ ಅಂದರೆ ನಿಮಗೆ ಐವತ್ತು ಕೆ ಜಿ ಬ್ಯಾಗ್ ಕೂಡ ಸಿಗತ್ತೆ ಮಾರ್ಕೆಟಲ್ಲಿ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ನೂರ ಇಪ್ಪತ್ತೈದು ರೂಪಾಯಿ ಪರ್ ಕೆ ಜಿ ಸಿಗ್ತಾ ಇದೆ, ನೋಡಬಹುದು. ಇದು ಕೂಡ ಬಿಗ್ ಸೈಜಲ್ಲಿದ್ದಾವೆ, ಹಾಗಾಗಿ ನಿಮಗೆ ನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ನೂರ ಮೂವತ್ತು ರೂಪಾಯಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಟಾಪ್ ರೇಟು. ನೂರ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಇದು ಯಶವಂತಪುರ ಮಾರ್ಕೆಟ್ನಲ್ಲಿ ಟಾಪ್ ರೇಟ್ ಆಗಿದೆ, ನೂರ ಮೂವತ್ತು ರೂಪಾಯಿ ಟಾಪ್ ರೇಟು. ನೋಡಿದ್ರಲ್ವಾ, ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟ್ ಆಗಿದೆ. ಸೊ ಇದು ಬಿಡಿಸಿರುವಂತಹ ಬೆಳ್ಳುಳ್ಳಿ ಕಲ್ಲಿ ಮೂವತ್ತು ರೂಪಾಯಿ ಕೆ ಜಿ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಎಪ್ಪತ್ತು ರೂಪಾಯಿ ಕೆ ಜಿ ಇದೆ. ಇದು ಕೂಡ ಬಿಡಿಸಿದೆ. ಸೊ ಹಾಗಾಗಿ ನಿಮಗೆ ಎಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ ಆಗಿದೆ. ಸೊ ಬೆಳ್ಳುಳ್ಳಿ ರೇಟು ಟಾಪ್ ರೇಟ್ ಬಂದುಬಿಟ್ಟು ನಿಮಗೆ ನೂರ ಮೂವತ್ತು ರೂಪಾಯಿ ನಡೀತಾ ಇದೆ. ಹಾಗೆ ಬಿಡಿಸಿರೋಂತಹ ಬೆಳ್ಳುಳ್ಳಿನೂ ಇದ್ದಾವೆ, ಜೊತೆಗೆ ಬಿಗ್ ಸೈಜಲ್ಲಿರುವಂತಹ ಬೆಳ್ಳುಳ್ಳಿ ಕೂಡ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿದೆ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ತೆಂಗಿನಕಾಯಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ತೆಂಗಿನಕಾಯಿಗೆ ಅರವತ್ತು ರೂಪಾಯಿ ಕೆ ಜಿ ಇದೆ. ನೋಡಬಹುದು, ತೆಂಗಿನಕಾಯಿ ಸೈಜ್ಗಳನ್ನ ನೀವು ಗಮನಿಸಬಹುದು. ಯಾವುದೇ ರೀತಿ ಡೌಟ್ ಇದ್ರೂ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆಯೇ ತೆಂಗಿನಕಾಯಿ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಬೇಕು ಅಂದರೆ ಡೈರೆಕ್ಟಾಗಿ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಕೊಳ್ಬಹುದು. ಇದು ಐವತ್ತೈದು ರೂಪಾಯಿ ಪರ್ ಕೆ ಜಿ ನಡೀತಾ ಇದೆ, ನೋಡಬಹುದು ನೀವು. ಸೈಜ್ಗಳನ್ನ ನೋಡ್ಕೊಳ್ಳಿ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿದ್ದಾವೆ, ಹಾಗಾಗಿ ನಿಮಗೆ ಐವತ್ತೈದು ರೂಪಾಯಿಗೆ ಒಂದು ಕೆ ಜಿ ಈ ತೆಂಗಿನಕಾಯಿ ಸಿಗ್ತಾ ಇದೆ. ಈ ತೆಂಗಿನಕಾಯಿಗೆ ನಿಮಗೆ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ನೋಡಬಹುದು ನೀವು. ಐವತ್ತು ರೂಪಾಯಿಗೆ ಪರ್ ಕೆ ಜಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ತೆಂಗಿನಕಾಯಿ ಸಿಗ್ತಾ ಇದೆ. ಯಾರಿಗಾದರೂ ಹೋಲ್ಸೇಲ್ ರೇಟಲ್ಲಿ ತೆಂಗಿನಕಾಯಿ ಬೇಕು ಅಂತ ಅಂದರೆ ಯಶವಂತಪುರ ಮಾರ್ಕೆಟ್ಗೆ ನೀವು ಬರಬಹುದು. ಬರೋಕ್ಕಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಕೇಳಿರುವಂತಹ ಜಾಗಕ್ಕೆ ಕಳಿಸ್ಕೊಡೋಂತಹ ಜವಾಬ್ದಾರಿ ಇವ್ರದ್ದಾಗಿರುತ್ತೆ. ಯಾವುದಾದ್ರೂ ಬೆಳ್ಳುಳ್ಳಿ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು, ಆಲೂಗಡ್ಡೆ ಅಥವಾ ಈರುಳ್ಳಿ ಯಾವುದೇ ಬೇಕಾದ್ರೂ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನೀವು ಕೇಳಿರುವಂತಹ ಜಾಗಕ್ಕೆ ಕಳಿಸ್ಕೊಡುವಂತಹ ಜವಾಬ್ದಾರಿ ಇವ್ರದ್ದಾಗಿರುತ್ತೆ. ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ನೋಡೋಣ. ಅದರಲ್ಲಿ ನಮ್ಮ ಯಶವಂತಪುರಕ್ಕೆ ಬಂದಿರುವಂತಹ arrivals potato eighteen thousand four nought two bags ಬಂದಿದೆ. ಹಾಗೆ garlic six thousand one fifty two bags ಬಂದಿದೆ. Ginger four nought seven bags ಬಂದಿದೆ. ಆ್ಯಂಡ್ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀವಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿನ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಎವ್ರಿ ಸಂಡೇ ಯಶವಂತಪುರ ಮಾರ್ಕೆಟು ರಜೆ ಇರುತ್ತೆ. ಬೇರೆ ದಿನದಲ್ಲಿ ನೀವು ಮಾರ್ಕೆಟ್ಗೆ ಬರೋದಾದರೆ ನೈನ್ ಓ ಕ್ಲಾಕ್ ಒಳಗಡೆ ಬರಬೇಕಾಗತ್ತೆ ಯಶವಂತಪುರ ಮಾರ್ಕೆಟ್ಗೆ. ಸೊ ಏನೇ ಡೌಟ್ ಇದ್ದರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಒಂದು ಸರ್ತಿ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಯಶವಂತಪುರ ಮಾರ್ಕೆಟ್ಗೆ ಬರುವುದು ಬೆಟರ್ ಅನಿಸುತ್ತೆ. ಅದ್ರ ಜೊತೆಗೆ ಈ ವಿಡಿಯೋದಲ್ಲಿ ಫಸ್ಟ್ ಕಮೆಂಟು ನಮ್ಮ ವಾಟ್ಸಪ್ ಲಿಂಕ್ ಆಗಿರುತ್ತೆ. ವಾಟ್ಸಪ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಕೂಡ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಸೊ ಎವ್ರಿ ವಿಡಿಯೋಗಳು ನೈನ್ ಓ ಕ್ಲಾಕ್ ಒಳಗಡೆ ನಿಮಗೆ ಈ ವಾಟ್ಸಪ್ ಲಿಂಕಲ್ಲಿ ನಿಮಗೆ ಸಿಗತ್ತೆ. ವಿಡಿಯೋ ಸ್ವಲ್ಪ ಲೆಂತ್ ಆಯಿತು ಅಂತ ಅಂದ್ಕೊತೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.